ಅವನು ಕಾರ್ತಿಕ್ ಸಿಕ್ಕಿದ್ ಕೇಳಿ ನಾನು ಎಷ್ಟು ಬೆಂಡಲ್ ಬಂದು ನಿಂತಿದ್ದೆ ಅನ್ ನಿಯಂತೆ ಬೆಂಡ್ರೈ ಉನ್ನ ಹೋಗಿಲ್ಲ ಅಣ್ಣ ಅಣ್ಣ ಒಂದೇಲನ ಅವನು ಅಣ್ಣ ಇಲ್ಲಿ ಕೇಳಣ ಒಂದೇ ಎರಡು ಸತ್ಯ ಹೇಳಿದ್ ಕೇಳ ಇಲ್ಲಿ ಇನ್ನೊಂದು ಡಾಕ್ಯುಮೆಂಟ್ ಏನ್ ಮಾಡಿದ್ ಅಂತ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಇಲ್ಲಿ ಅದನ್ನ ಸೈನ್ ಮಾಡಿಸಿ ನಿನ್ ಕಾರ್ತಿಕ್ ಕೈಯಲ್ಲಿ ನಾನು ಕಾರ್ತಿಕ್

ಒಂದ್ ಲಕ್ಷ ಪೆಂಡರ್ಣ ಒಂದ್ ಪೆಂಡ್ರಾಗ ಏನಾದ್ರು ಇನ್ನೊಂದು ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದ್ ಲಕ್ಷ ಪೆಂಡ್ರಾಗ ಎಷ್ಟ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಕಾಪಿ ಮಾಡೋದ್ರೆ ಉದ್ಘಾಟ ಒಂದ್ ನಿಮಿಷನ್ ವಿಡಿಯೋ ಇದೆ ನೀವ್ ಏನೇನಿದೆ ನಮಿಗ್ ಕೊಡಿ ನೀವೇನ್ ತಲೆನೇ ಕೆಲ್ಸಬೇಡಿ ಅವ್ರ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ அவன்கேட் அவர் அண்ணா சரி அண்ணா சரி அண்ணா ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದೇ ಜನ ಕೇಳು ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ನ ಏನು ಟಚ್ ಮಾಡಕ್ ಹೋಗ್ಬೇಡ ಆ ವಿಚಾರ ಹಲೋ ಸರ್ ಕೊಡ್ತೀನಿ ನೋಡಿ ಕೊಡಿ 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 ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ್ ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಒಂದು ಮನೆ ಇದ್ಯಾ ಅಣ್ಣ ನೀನ್ ಈಗ ವಾಸ ಎಲ್ಲಿ ಈಗ ನಾನು ವಾಸ ಪಿಸ್ಟೆಟ್ ಟ್ರಾನ್ಸ್ಕ್ಯೂಟಿ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನಿಲ್ಲಿ ಅಂತ ಹೇಳಿ ಹೊಸಕೋಟೆ ಹತ್ರ ಅಣ್ಣ ಹಾ ಹೌದಾ ಸದಾಶಿವ ನಾಗರಿಕ ಬರೋಕೆ ಎಷ್ಟೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೇ ಮಾಡಿ ಕೂಡ ಒಂದ್ ಒಂದು ಮುಕ್ಕಲ್ ಎರಡು ಗಂಟೆ ಆಗುತ್ತೆ ಒಂದುವರೆ ಗಂಟೆ ಆಗ ಆಯ್ತದ ಎರಡು ಒಂದುವರೆ ಗಂಟೆ ಆಯ್ತು ನೀನ್ ಅಷ್ಟು ದೂರವಾಗಿ ಉಳ್ಕೋತಾರ ಬೆಂಡು ಇನ್ನೇ ಅಣ್ಣ ಸ್ವಲ್ಪ ಸಿಟಿ ಬೇಡ ಊಟ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೆ ಕೆಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕದೆಲ್ಲ ಬಿಡು ಕರೆಕ್ಟ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದು ಆಯ್ತಾ ಇದೆ ನಿನಗೆ ಏನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ ಕೊಡಿ ಕೊಡಣ್ಣ